ಹಲೋ ಎಲ್ರಿಗೂ, ಎಲ್ರಿಗೂ ಹೇಗಿದ್ದೀರಾ ಹೇಗಿದ್ದೀರಾ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ ರಾಯನ ಆಟ ಆಡ್ತಾ ಇದ್ದಾನೆ ಗೇಟ್ ಮುಂದೆ. ಇವತ್ತು ರಾಯನ ಕರ್ಕೊಂಡು ಹೋಗೋಕ್ಕೆ ನನ್ನ ತಂಗಿ ಬರ್ತಾ ಇದ್ದಾಳೆ. ಅಂದರೆ ಅವನಿಗೆ ನಿಶಾಂತ್ ಊರಲ್ಲಿದ್ದಾನಲ್ಲ, ಒಬ್ಬನಿಗೆ ಆಟ ಆಡ್ಕೊಳಕ್ಕೆ ಬೇಜಾರು. ನಿಶಾಂತ್ ಇಲ್ಲಲ್ಲ, ಇವನು ನಾನು ನಾನು ಊರು ಊರಲ್ಲಿ ಬಿಟ್ಟು ಬಾ, ನಾನು ಹೋಗ್ತೀನಿ ಅಂತ ತುಂಬ ಹಠ ಮಾಡ್ತಾ ಇದ್ದಾನೆ. ಅಂಗನವಾಡಿನೂ ರಜೆ ಕೊಟ್ಬಿಟ್ಟಿದೆ, ಆದ್ದರಿಂದ ಅವನು ಹೋಗ್ತೀನಿ ಹೋಗ್ತೀನಿ ಅಂತಿದ್ದಾನೆ. ಆದ್ದರಿಂದ ಅವಳಿಗೂ ರಜೆ ಬಿಟ್ಟಿದ್ದೆ ಟೆನ್ ಡೇಸು. ಅದಕ್ಕೆ ಬಾಮ್ಮ ಕರ್ಕೊಂಡು ಹೋಗು ಅಂತಂದು ಹೇಳಿದ್ದಕ್ಕೆ ಬರ್ತಾ ಇದ್ದಾಳೆ. ಇವನು ಇವಾಗಲೂ ಇರ್ತಾ ಇಲ್ಲ, ಅವಳು ಬರೋವರೆಗೂ ವೆಯ್ಟ್ ಮಾಡ್ತಾ ಇಲ್ಲ, ಹಂಗೆ ಮಾಡ್ತಾ ಇದ್ದಾನೆ. ಅದಕ್ಕೆ ಅವನು ಅಲ್ಲಿ ಬಿಟ್ಬಿಟ್ಟು ನಿಶಾಂತನ ಮಾಸ್ ಕಾರ್ಡ್ ಬಂದಿದೆ, ಅದಕ್ಕೆ ಮೈನ್ ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀನಿ. ಚಿನ್ಮಯ್ ಮೈನ್ ಬಿಲ್ಡಿಂಗ್ ಹತ್ರ ಹೋಗಿ ಇಸ್ಕೊಂಬರ್ತಾ ಇದ್ದೀನಿ. ಇಸ್ಕೊಬರೋಕೆ ಇನ್ನೂ ಹೋಗ್ತಾ ಇದ್ದೀನಿ ನೋಡಿ, ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀನಿ. ಈ ಮೇನ್ ಬಿಲ್ಡಿಂಗಿಗೆ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಅಲ್ಲಿ ಕೇಳಿಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಇಸ್ಕೊಂಡೆ, ಇಸ್ಕೊಂಡು ಅವ್ರ ಮ್ಯಾಮ್ ಹತ್ರ ಕೇಳಿಬಿಟ್ಟು ಒಂದು ಸ್ವಲ್ಪ ಡೌಟ್ ಇತ್ತು, ಹಾಗೆ ಫೀಸ್ ಯಾವಾಗ ಕಟ್ಟೋದು, ಲಾಸ್ಟ್ ಡೇಟು ಮತ್ತು ಬುಕ್ಸು ಬ್ಯಾಗು ಅವೆಲ್ಲ ಕ್ವಶನ್ ಇರುತ್ತಲ್ಲ, ಅದೊಂದು ಸ್ವಲ್ಪ ಡೌಟ್ ಕ್ಲಿಯರ್ ಮಾಡಿಕೊಂಡು ಇವಾಗ ಮತ್ತೆ ಮನೆ ಕಡೆ ಹೊರಟೆ ಮಾಸ್ಕ್ ಕಾರ್ಡ್ ಇಸ್ಕೊಂಡು. ನಿಶಾಂತನ ತುಂಬ ಕೇಳ್ತಾಯಿದ್ರು ಅವ್ರ ಮ್ಯಾಮು, ಯಾಕೆ ಅವ್ನು ಕರ್ಕೊಂಬಂದಿಲ್ಲ ಹಾಗೆ ಹಿಂಗೆ ಅಂತ. ಇಲ್ಲ ಅವ್ನು ಊರಿಗೆ ಹೋಗಿದ್ದಾನೆ ಅಂದರೆ ಪರವಾಗಿಲ್ಲ ಅಂತಂದರು. ಇವಾಗ ಕರ್ಕೊಬಂದಿದ್ರೆ ಚೆನ್ನಾಗಿರೋದು ಅಂದರು. ಅವ್ನು ಬರಬೇಕಲ್ವಾ, ಹಬ್ ಹಬ್ಬ ಯುಗಾದಿ ಹಬ್ಬಕ್ಕೆ ಹೋದವನು ರಿಟರ್ನ್ ಬಂದೇ ಇಲ್ಲ, ಅಲ್ಲೇ ಸೆಟ್ಲಾಗ್ಬಿಟ್ಟಿದ್ದಾನೆ. ಇಲ್ಲಿ ಓದು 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 ಅಂತೀವಲ್ಲ, ಓದು ಓದು ಅಂತ ಜಾಸ್ತಿ ಏನು ಹಿಂಸೆ ಕೊಡಲ್ಲ. ಏನು ಹೋಮ್ವರ್ಕ್ ಕೊಟ್ಟಿರ್ತಾರೋ ಅದು ಮಾಡಿಸ್ಲೇಬೇಕಲ್ವ, ಅದು ಮಾಡೋಕ್ಕೆ ಅವ್ನಿಗೆ ಅದೇ ಹಿಂಸೆ ಅನಿಸ್ಬಿಟ್ಟಿದೆ. ಅದಕ್ಕೆ ಅವನ್ನೆಲ್ಲ ಉಳ್ಕೊಬಿಟ್ಟಿದ್ದಾನೆ. ಇವಾಗ ಮಾಸ್ ಕಾರ್ಡ್ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲ ಮುಂದೆ ಹೋಗ್ತಾ ಇದ್ದೀರಲ್ಲ, ಅದರಲ್ಲಿ ನಮ್ಮ ಸಬ್ಸ್ಕ್ರೈಬರು ಅಂತೆ ಒಬ್ಬರು, ಅವರು ನಾವು ವೀಡಿಯೋ ಮುಂದೆ ಬರೋಲ್ಲ ಅಂತಂದು ಹೇಳಿದ್ದಕ್ಕೆ ಬ್ಯಾಕಲ್ಲಿ ತೋರಿಸ್ದೆ ಅಷ್ಟೇ. ನೋಡಿ ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ಹೆಚ್ಚಿಟ್ಕೊಂಡು ಅನ್ನನೂ ಮಾಡಿಟ್ಕೊಂಡಿದ್ದೀನಿ. ಇವ ನನ್ನ ತಂಗಿ ಬಂದಿದ್ದಾಳೆ, ಇವತ್ತು ರಿಟರ್ನ್ ಹೋಗ್ತಾ ಇದ್ದಾಳೆ. ಆದ್ದರಿಂದ ಹಪ್ಪಳ ಒಂದು ಸ್ವಲ್ಪ ಇದು ರಾಗಿಯಿಂದ ಕೊಳ್ಬಿ ಅಂತೀವಿ, ರಾಗಿಯಿಂದ ಮಾಡಿರೋದು, ಬ್ಲ್ಯಾಕ್ ಕಲರ್ ಇತ್ತಲ್ಲ ಅದು, ಇದು ರೆಡಿಮೇಡ್ ಹಪ್ಪಳ ಅದು ತಂದು ಮಾಡ್ತಾಯಿದ್ದೀನಿ. ಇದು ಊರ ಕಡೆಯಿಂದ ತಂದಿದ್ದೆ, ಆದ್ದರಿಂದ ನೋಡಿ ಇವಾಗ ಹಪ್ಪಳ ಹಾಕಿ ಕರೆದು ಕೊಡೋಣ ಅಂತ ಸೈಡ್ ಡಿಶ್ ಆಗಿ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಮೆಣಸಿನ್ಕಾಯಿ ಇನ್ನೂ ಇರಲಿಲ್ಲ, ಹಿಟ್ಟು ಇರಲಿಲ್ಲ, ಯಾಕೆ ರಿಸ್ಕು ಅಂತಂದು ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಹೋಗ್ತೀನಿ ಅಂತ ಫುಲ್ ಜೋಶಲ್ಲಿದ್ದಾನೆ. ಹೋದಾಗ ಏನು ಮಾಡ್ತಾನೋ ಗೊತ್ತಿಲ್ಲ, ನನಗೆ ಎಷ್ಟು ಹಿಂಸೆ ಇಕ್ತಾನೋ ಗೊತ್ತಿಲ್ಲ. ನಾನು ಹೋಗ್ತಾ ಇಲ್ಲ, ನಾನು ಹೋಗೋಕ್ಕೆ ಸ್ವಲ್ಪ ಡೌಟು, ಇರೋಕ್ಕೆ ಹಿಂಸೆ ಅನ್ನಂಗೆ ಆಗ್ಬಿಟ್ಟಿದೆ. ಹೋಗೋಕ್ಕೆ ಇಷ್ಟ ಇಷ್ಟ ಇದೆ ಅಂದರೆ ಸ್ವಲ್ಪ ಕಷ್ಟ.
ಹೋಗೋಕ್ಕೆ ಕಷ್ಟ, ಇರೋಕ್ಕೆ ಹಿಂಸೆ, ಆ ಥರ ಆಗಿಬಿಟ್ಟಿದೆ. ನೋಡೋಣ, ಅವನು ಹೋದ್ಮೇಲೆ ಆಟ ಏನಾದರೂ ಮಾಡಿ ಜ್ವರ ಗಿರ ಬಂದರೆ ರೈಟ್ ಹೇಳಬೇಕು ಅಷ್ಟೇ. ಚೆನ್ನಾಗಿರಲಿ, ಜ್ವರ ಏನೋ ಬರ್ತಿದ್ದಂಗೆ ಅಂತ ಆಶಿಸ್ತಾ ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟನ ಅಂದಮೇಲೆ ಕ ಇದು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ನೀವು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೋಬೋದು. ಅದು ಹಸಿಮೆಣ್ಸಿನ್ಕಾಯಿ ಒಣಗೋಗಿದೆ, ಅದನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈರುಳ್ಳಿ ಹಾಕ್ಕೊತಿದ್ದೀನಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಚೆನ್ನಾಗಿ ಫ್ರೈ ಆಗಲಿ, ಅಂದರೆ ಫಿಫ್ಟಿ ಪರ್ಸೆಂಟ್ ಇದು ಫ್ರೈ ಆಗಬೇಕು. ಆವಾಗ ಉಪ್ಪು ಹಾಕ್ಕೊತಿದ್ದೀನಿ. ನೋಡಿ, ನನ್ನ ಮಗ ಉಪ್ಪು ಹಾಕು ಅಂದರೆ ಸೌಟ್ ಮೇಲೆ ಉಪ್ಪು ಹಾಕ್ತಾಯಿದ್ದಾನೆ. ಏನೋ ಒಂದು ತರಲೆ ಕೆಲಸ ಮಾಡ್ತಾ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಅವ್ನು ಹೋದ್ಮೇಲೆ ನಾವು ಹೆಂಗಿರ್ಬೇಕು ಗೊತ್ತಾಗ್ತಾ ಇಲ್ಲ. ಅವನು ಇಲ್ದಿರೆ ಒಂಥರ ಬೇಜಾರು ಅನಿಸ್ತಾ ಇದೆ. ಇವಾಗ ಇವನು ಊರಿಗೆ ಹೋಗ್ತಿದ್ದೀನಿ ಅಂತಾನೆ, ಹೆಂಗಿರೋದು ಗೊತ್ತಾಗ್ತಾ ಇಲ್ಲ. ಇವಾಗ ಅದು ಫ್ರೈ ಆದಮೇಲೆ ಏನು ತುರಿದಿಟ್ಕೊಂಡಿರ್ತೀವೋ ಮಾವಿನಕಾಯಿ ಅಂದರೆ ಮೇಲ್ಗಡೆ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡಿಕೊಂಡು ಇವಾಗ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಏನು ಕಡಲೆಬೀಜ ಹುರಿದು ತೆಗೆದಿಟ್ಕೊಂಡಿದ್ವು ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಅದನ್ನ ಫ್ರೈ ಮಾಡಿದ್ದಾಯಿತು. ಇವಾಗ ಅನ್ನ ಹಾಕ್ಕೊತಿದ್ದೀನಿ. ಇಷ್ಟೇ ಸಿಂಪಲ್ ರೆಸಿಪಿ, ಹತ್ತು ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. ನೋಡಿ, ಮೇಲೆ ಕ ಇದು ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಮಾವಿನಕಾಯಿ ಸೀಸನ್ ಆಗಿರುತ್ತಲ್ಲ, ಈ ಥರ ಇತ್ತು ನಮ್ಮ ಊಟ. ಟ್ರೈ ಮಾಡಿ ನೋಡಿ ಯಾವ ಥರ ಬಂತಂತ. ನೋಡಿ, ನನ್ನ ತಂಗಿ ರಾಯನ್ ಇಬ್ಬರು ಹೊರಟಿದ್ದಾರೆ. ಅವ್ನಿಗೆ ಸ್ಲಿಪ್ಪರ್ ಹಾಕ್ಬೇಕಂತ ಹೇಳ್ತಾ ಇದ್ದಾಳೆ. ಇವಾಗ ಹಾಕ್ಬಿಟ್ಟು ಹೋಗೋಣ ಅಂತ. ಮಾವ ಸೊಸೆ ಏನೋ ಕಾಮಿಡಿ ಮಾಡಿದರು, ಅದಕ್ಕೆ ನಗು ಬಂತು, ನಗ್ತಾ ಇದ್ದೀನಿ. ನೋಡಿ, ಅವ್ರ ಅಂಕಲ್ ಅವ್ನು ಹೋಗೋಕೆ ಬಿಡ್ತಾ ಇಲ್ಲ. ಅವನಿಗೊಂಥರ ಅಂದರೆ ತುಂಬ ಅಡ್ಜಸ್ಟ್ ಆಗಿ ಚೆನ್ನಾಗಿದ್ನು. ಅಂತೂ ಇಂತೂ ನಮ್ಮ ಏರಿಯಾದಲ್ಲಿ ಕಸದ ಗಾಡಿ ಬಂತು. ಕಸನೂ ಹಾಕ್ಬಿಟ್ಟು ಇವಾಗ ರಾಯನ ಅವ್ರ ಬೈಕಲ್ಲಿ ಹೋಗಿ ಇಳಿದ್ಬಿಟ್ಟು ಮತ್ತೆ ವಾಪಸ್ ಓಡಿ ಬಂದು. ಬೀಳ್ತೀನಿ ಅನ್ನೋ ಬೈಕ್ ಈ ಕ್ಯಾಮ್ರಾನೇ ಉಲ್ಟಾ ಹಿಡಿದಿದ್ದೀನಿ, ನನಗೆ ಗೊತ್ತಾಗೇ ಇಲ್ಲ ಯಾವ ಥರ ವೀಡಿಯೋಸ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ನೋಡಿ, ಇವಾಗ ಕಸದ ಗಾಡಿ ಹೋಯ್ತು, ಅದರಿಂದ ನಾವು ಹೋಗ್ತಾ ಇದ್ದೀವಿ. ನೋಡಿ, ಇದು ಎ ಟಿ ಎಮ್ ಹತ್ರ ಹೋಗಿ ಕಾಸು ಬಿಡಿಸ್ಬೇಕಂತ ಅವರಪ್ಪ ನೋಡ್ತಾಯಿದ್ರು. ಇವ್ನು ಯಾವುದೋ ಗೇಟ್ ಹತ್ರ ಹೋಗ್ಬಿಟ್ಟಿದ್ದಾನೆ. ನಾ ಇದು ಇದೇ ಮನೆಗೆ ನಾವು ಬಂದಿರೋದು ಅನ್ನಂಗೆ. ನೋಡಿ, ನಾನು ರೆಗ್ಯುಲರಾಗಿ ರೇಷನ್ ಅಲ್ಲ ಸಾರಿ ವೆಜಿಟೇಬಲ್ ಅಂತ ತರಕಾರಿ ತೊಗೊತೀನಲ್ಲ, ಇದೇ ಅಂಗಡಿ. ಇವತ್ತು ತರಕಾರಿ ತಗೋಬೇಕು, ಅವ್ರನ್ನ ಬಿಟ್ಬಿಟ್ಟು ಬ ಬರೋವಾಗ ಬಸ್ ಹತ್ಸಿ ಬರೋವಾಗ ತರಕಾರಿ ತಗೋಬೇಕು. ನಾನು ನೋಡ್ತಾ ಇದ್ದೀನಿ ತರಕಾರಿ ತೊಗೊಂಡು ಹೋಗ್ಲೋ ಬರೋವಾಗ ತೊಗೊಂಡ್ಲು ಅಂತ. ಸುಮ್ಮನೆ ರಿಸ್ಕ್ ಯಾಕೆ, ಅವ್ರನ್ನ ಬಿಟ್ಬಿಟ್ಟು ಬರೋವಾಗ ತೊಗೊಂಡು ಮನೆಗೆ ಹೋದ್ರೆ ಆಯಿತು. ಯಾಕಂದರೆ ಅವರು ಅಲ್ಲಿಗೆ ಮತ್ತೆ ಇನ್ನೇನು ತರಕಾರಿ ತೊಗೊಂಡು ಹೋಗೋದಂತೆ. ಇದ್ರ ರೇಣುಕಲ್ಲಮ್ಮ ದೇವಸ್ಥಾನ ಆಪೋಸಿಟು.
ರಾಯನ್ ಹೋಗೋಕ್ಕೇನೋ ಫುಲ್ ಖುಷಿಯಾಗಿದ್ದಾನೆ. ಹೋದ್ಮೇಲೆ ಏನು ಕೆಲಸ ಕೊಡ್ತಾನೋ ಗೊತ್ತಿಲ್ಲ, ಏನು ಮಾಡೋದೋ ಗೊತ್ತಿಲ್ಲ. ಇವತ್ತು ಹನುಮ ಜಯಂತಿ ಇರೋದ್ರಿಂದ ಹಂಗೆ ಆಂಜನೇಯ ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಹೊಡ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು, ಅಂದರೆ ಪ್ರಯಾಣ ಮಾಡ್ತಿದ್ದಾರಲ್ಲ ಸುಖವಾಗಿ ಹೋಗಲಿ ಅಂತಂದೇಳಿ ಒಂದು ನಮಸ್ಕಾರ ಹೊಡೆದ್ವಿ. ನಮಸ್ಕಾರ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋಸು ತಗೊಂಡ್ವಿ. ನೋಡಿ, ಹನುಮ ಜಯಂತಿ ದಿನ ಈ ಥರ ಇತ್ತು ಆಂಜನೇಯ. ನಿಮಗೆ ಯಾವ ಥರ ಅನಿಸ್ತು ಈ ಅಲಂಕಾರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಲೇಟಾಗಿ ಹಾಕ್ತಿದ್ದೀನಿ, ಸಾರಿ. ಸ್ವಲ್ಪ ಎಡಿಟಿಂಗ್ ಮಾಡೋಕ್ಕೆ ಆಗಲಿಲ್ಲ. ಎಡಿಟಿಂಗ್ ಆಪ್ಷನು ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಯಿತು, ಅದಕ್ಕೆ ಎಡಿಟಿಂಗ್ ಮಾಡೋದು ಲೇಟ್ ಆಯಿತು. ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಇದೇನು ಯಾವತ್ತೋ ಇರೋದು ಯಾವತ್ತೋ ಹಾಕಿದ್ದೀರ ಅಂತ. ನೋಡಿ, ಇವಾಗ ಎಡಿಟಿಂಗ್ ಮಾಡಿ ಇವತ್ತು ಮಾಡಿ ಇವತ್ತು ಹಾಕ್ತಾಯಿದ್ದೀನಿ. ಅದು ಎಡಿಟಿಂಗ್ ಆಪ್ಷನು ಏನಾಗಿದೆಯೋ ಗೊತ್ತಿಲ್ಲ, ಅದು ತೋರಿಸ್ತಾನೆ ಇಲ್ಲ. ಬೇರೆ ಆ್ಯಪಲ್ಲಿ ಎಡಿಟ್ ಮಾಡ್ಬೋದು, ನನಗಷ್ಟೊಂದು ಇಷ್ಟ ಆಗಲ್ಲ. ಅದು ಆದ್ದರಿಂದ ಅರ್ಚನೆ ಮಾಡಿಸ್ತಾ ಇದ್ದೀವಿ. ಅರ್ಚನೆ ಮಾಡಿಸ್ಬಿಟ್ಟು ಹೋಗ ಹೋಗ್ತಾ ಇದ್ದೀವಿ. ನೋಡಿ, ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀವಿ, ಕೋಲಾರ ಬಸ್ ಸ್ಟಾಪ್ ಕಡೆ. ಬಸ್ ಹತ್ಸೋಣ ಅಂತ. ಸಿಗ್ನಲಲ್ಲಿ ಸಿಗಾಕೊಂತೀವೋ ಪಾಸ್ ಆಗ್ತೀವೋ ಗೊತ್ತಿಲ್ಲ. ಸಿಗ್ನಲ್ ಏನಿಲ್ಲ, ಕಾಣ್ತಾ ಇಲ್ಲ. ಹೋಗೋಷ್ಟ್ರಲ್ಲಿ ಸಿಗ್ನಲ್ ಬಿದ್ದರೂ ಬಿದ್ದು ಬೀಳಬಹುದು, ಹೇಳಕ್ಕೆ ಬರಲ್ಲ. ಕೊನೆಗೂ ಸಿಗ್ನಲಲ್ಲಿ ತಗಲಾಕೊಂಡ್ವಿ. ತಗಲಾಕೊಂಡು ಬಚಾವಾಗಿ ಸಿಗ್ನಲ್ ಪಾಸ್ ಆದಮೇಲೆ ಇವಾಗ ಇಳಿದ್ಬಿಟ್ಟು ಅವ್ರನ್ನ ಬಸ್ ಹತ್ಸಕ್ಕಂತ ಹೋಗ್ತಾ ಇದ್ವಿ.
ಹ್ಞೂ, ನಾನು ಚಪ್ಪಲಿ ಅಲ್ಲೇ ಬಿಟ್ಟು ಬಂದೆ.
ಅಲ್ಲೇ ಪೊಲೀಸಪ್ಪ ಇದ್ನು. ಪೊಲೀಸಪ್ಪ ಹೇಳಿದ್ನು, ಇಲ್ಲಿ ಗಾಡಿ ತರಬೇಡ್ರಿ ಅಂತ.
ಹಾಂ, ಆಮೇಲೆ ಹಾಕೋ ಬರ.
ಸರಿ ಅಂತಂದು ಅಲ್ಲೇ ನಿಲ್ಲಿಸ್ಬಿಟ್ಟು ಇವಾಗ ಬಸ್ ಸ್ಟ್ಯಾಂಡ್ ಒಳಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಗೊತ್ತಾಗ್ತಿದೆ ಅನ್ ಅನಿಸುತ್ತೆ ಕೋಲಾರದಲ್ಲಿರೋರಿಗೆ ಯಾವ ಕಡೆಯಿಂದ ಹೋಗ್ತಾ ಇದ್ದೀವಿ ಅಂತ. ಇವಾಗ ಬಸ್ ಹತ್ಸ್ತಾ ಇದ್ದೀನಿ ನೋಡಿ. ಅವನು ಫುಲ್ಲು ಜೋಶನ್ ಜೋಶಲ್ಲಿ ಹೋಗಿದ್ದಾನೆ. ಅದೇ ಬಸ್ಸು ಇವಾಗ ಹೋಗ್ತಾ ಇದೆಯಲ್ಲ, ಆ ಬಸ್ಸಲ್ಲಿ ಹೋದರು. ನೋಡಿ, ನಮ್ಮ ಮನೆಯವ್ರ ಮಗ ಹೋಗ್ತಾ ಇದ್ದಾನೆ ಅಂತ ಏನು ಹೇಳಕ್ಕಂತ ಹೋದ್ರೇನೋ ಪಾಪ ಸಿಗಲಿಲ್ಲ. ಬಂದರು. ಬಂದಮೇಲೆ ಎ ಟಿ ಎಮಲ್ಲಿ ಕಾಸು ಬಿಡಿಸಿದ್ರು. ಕಾಸು ಬಿಡಿಸ್ಬಿಟ್ಟು ನಾವು ಹೋಗೋಣ ಅಂತ ನಿಂತ್ಕೊಂಡ್ವಿ. ಸಿಗ್ನಲಲ್ಲಿ ಬಿತ್ತು, ಇಲ್ಲೇ ನಿಂತ್ಕೊಂಡಿದ್ವಿ. ಏನೋ ಒಂಥರ ಫೀಲ್ ಆಗ್ತಾ ಇದೆ ಇವಾಗ. ಮನೆಗೆ ಹೋದಾಗಲೂ ಅಷ್ಟೇ ಫುಲ್ ಏನೋ ಒಂಥರ ಬೇಜಾರು. ಊಟ ತಿನ್ನೋಕ್ಕೂ ಮನಸ್ಸಿಲ್ಲ. ಅವತ್ತು ಬೆಳಿಗ್ಗೆ ಎಷ್ಟು ಏಳು ಗಂಟೆಗೆ ಮಾಡಿರೋ ಚಿತ್ರಾನ್ನನ ಹನ್ನೆರಡೂವರೆ ಹನ್ನೆರಡು ನಲ್ವತ್ತುಗೇನೋ ತಿಂದಿದ್ದೀನಿ. ಊಟ ತಿನ್ನೋಕ್ಕೆ ಮನ್ಸು ಬರಲಿಲ್ಲ, ಆ ಥರ ಆಗ್ಬಿಡ್ತು. ಮನೆಗೆ ಹೋದ ತಕ್ಷಣ ಫುಲ್ಲು ಖಾಲಿ ಖಾಲಿ ಅನಿಸ್ಬಿಡ್ತು. ಮಕ್ಕಳಿದ್ರೆ ಮಾತಾಡ್ತಾ ಇರ್ತಾರಲ್ಲ, ನಾವಿಬ್ಬರೇ ಏನು ಮಾತಾಡೋದು? ಒಂದು ಅರ್ಧ ಗಂಟೆ, ಒನ್ ಅವರ್, ಎರಡು ಅವರ್ ಮಾತಾಡ್ಬೋದು. ನಮ್ಮ ಮನೆಯವ್ರು ನಿದ್ದೆನೇ ಹೊಡೆದ್ಬಿಟ್ರು ಮಾತು ಮುಗಿಸೋಷ್ಟರಲ್ಲಿ. ನಾನು ಫೋನ್ ನೋಡಿ ಫೋನ್ ನೋಡಿದರೆ ನನಗೆ ತಲೆನೋವು ಜಾಸ್ತಿ ಆಗ್ತಾಯಿದೆ, ಆದ್ದರಿಂದ ಫೋನು ನೋಡೋಕೆ ಹೋಗಿಲ್ಲ. ಬೇಜಾರಾಯಿತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮನೇಲಿ ಏನೋ ಕೆಲಸ ಇತ್ತು ಅಂತ ಮತ್ತೆ ಬಂದು ಮತ್ತೆ ಕರ್ಕೊಂಡು ಹೋಗ್ತಾ ಇದ್ರು. ಆವಾಗಲೇ ಬಂದಿದ್ದರೆ ಅವರು ಬಾಗ್ಲು ಹಾಕಿದ್ರು. ಆದ್ದರಿಂದ ಮನೇಲಿ ಕುತ್ಕೊಂಡು ಏನು ಮಾಡೋದು, ಐಡಿಯಾನೇ ಹೋಗ್ತಾ, ಟೈಮೇ ಪಾಸ್ ಆಗ್ತಾಯಿಲ್ಲ, ಆ ಥರ ಆಗ್ಬಿಡ್ತು ಅವರು ಇಲ್ದಿರೋದ್ರಿಂದ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ಬಾ ಮನೆ ಕ್ಲೀನನ್ನ ಮಾಡೋಣ ಅಂತ, ನೀನು ಮಾಡ್ಕೊ ಹೋಗು ಅಂತ ರೇಗ್ಬಿಟ್ರು ನನ್ನ ಮೇಲೆ. ಅವ್ರು ನಿದ್ದೆ ಓಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ಅಷ್ಟರಲ್ಲಿ ನಾನು ಮನೆ ಕ್ಲೀನ್ ಮಾಡಿಕೊಂಡು ಲಾಸ್ಟಿಗೆ ಈ ಚೀಲಗಳು ಇರ್ತೀವಲ್ಲ, ಅಕ್ಕಿ ಇಲ್ಲ ಏನಾದರೂ ಊರಿಂದ ತಂದಿರೋ ಚೀಲಗಳೆಲ್ಲ ಸುಮ್ಮನೆ ತುರ್ಕಿ ತುರ್ಕಿ ಇಟ್ಬಿಟ್ಟಿದ್ದೆ ಒಂದು ಒಂದು ಕಡೆ. ಅದಕ್ಕೆ ಅವೆಲ್ಲ ದೊಡ್ಡದು ಚಿಕ್ಕದು ಮೀಡಿಯಮ್ದು ಎಲ್ಲ ಒಂದು ಒಂದ್ರಲ್ಲಿ ಹಾಕಿ ಕಟ್ಬಿಡೋಣ ಅಂತ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಈ ಮಕ್ಕಳಿಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ ನಿಜವಾಗ್ಲೂ. ಇದ್ದಾಗ ಎಷ್ಟೊತ್ತು ಕಳ್ಸೋಣ ಮಕ್ಕಳನ್ನ, ಅವ್ರು ಮಾಡೋ ತರಲೆಗೆ ಯಾರನ್ನೋ ಒಂದೆರಡು ದಿನ ಕರ್ಕೊಂಡು ಹೋದರೆ ಬೇಡ ಅನಿಸ್ಬಿಡುತ್ತೆ. ಹೋಗಿರೋದು ಮ ಬೆಳಿಗ್ಗೆ ಒಂಬತ್ತು ಗಂಟೆಗೇನೋ ಹತ್ತಿದ್ದವರು, ಎಂಟೂವರೆ ಅನಿಸುತ್ತೆ, ಎಂಟೂವರೆ ಒಂಬತ್ತು ಗಂಟೆಗೆ. ಇವಾಗ ಸಾಯಂಕಾಲ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿದೆ. ಇಷ್ಟು ಇಷ್ಟಕ್ಕೆ ನನಗೆ ಆಗಲೇ ಇರೋಕ್ಕೆ ಆಗ್ತಾಯಿಲ್ಲ ಮನೇಲಿ. ಏನು ಕೆಲಸ ಮಾಡಲಿ, ಏನು ಮಾಡಲಿ, ನಾನು ಹೋಗ್ಲಾ, ನಾನು ಇಲ್ಲ, ಹೋಗೋಕ್ಕೆ ಹೋಗೋಕ್ಕೊಂಥರ ಸಮಸ್ಯೆ, ಇರೋಕ್ಕೆ ಹಿಂಸೆ, ಏನಪ್ಪ ಮಾಡಲಿ ಅನಿಸ್ಬಿಟ್ಟಿದೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮನೆ ಕ್ಲೀನ್ ಆದರೂ ಮಾಡೋಣ, ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಸ್ವಲ್ಪ ತ ಮರ್ತಂಗೂ ಆಗಿಬಿಡುತ್ತೆ ಅಂತಂದೇಳಿ ಇವಾಗ ಚೀಲ ಎಲ್ಲ ತಗೊಂಡು ಚೀಲ ಎಲ್ಲ ಹಾಕಿಡ್ತಾ ಇದ್ದೀನಿ. ಅದು ತಂದಿರೋ ತಂದಿರೋ ಎಲ್ಲ ಆವಾಗಲೇ ಹಾಕಿಟ್ಟಿಲ್ಲ ನಾನು, ಒಂದು ಕಡೆ ತುರುಕ್ಬಿಡ್ತೀನಿ. ಆದ್ದರಿಂದ ಇವಾಗ ಟೈಮ್ ಸಿಕ್ಕಾಗ ಹಿಂಗೆ ಕಟ್ಟಿ ಇಟ್ಕೊಳೋಣ, ಹೆಂಗಿದ್ರು ಮನೆ ಶಿಫ್ಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀವಿ, ಇನ್ನೂ ಮನೆ ಸಿಕ್ಕಿಲ್ಲ, ಅವಾಗೂ ಈಸಿ ಆಗುತ್ತಂತ ಎಲ್ಲ ಕಟ್ಟಿ ಇಡ್ತಾ ಇದ್ದೀನಿ. ಎಲ್ಲ ಟೈಮಲ್ಲಿ ಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೀನಿ. ಚಿಕ್ಕ ಒಂದು ಕಡೆ, ದೊಡ್ಡ ಒಂದು ಕಡೆ, ಮೀಡಿಯಮ್ ಒಂದು ಕಡೆ. ಊರಿಗೆ ಬೇರೆ ಚೀಲಗಳೆಲ್ಲ ತಂದು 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 ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಊರಿಗೂ ಕಟ್ಕಳಿಸ್ಬೇಕು ಚೀಲಗಳನ್ನ, ಆದ್ದರಿಂದ ಊರಿಗೂ ಒಂದು ಸ್ವಲ್ಪ ಕಟ್ಕೊಳ್ಸೋಣ ಅಂತ ಹೂವು ನೋಡಿ ನೋಡಿ ಇಡ್ತಾ ಇದ್ದೀನಿ. ಯಾವ ಕಟ್ಕೊಳ್ಸೋದು, ಯಾವ್ದು ಇಟ್ಕೊಳೋದು ಅಂತ ಡಿವೈಡ್ ಮಾಡಿ ಇಡ್ತಾ ಇದ್ದೀನಿ. ಅತ್ತೆನೂ ಹೇಳ್ತಾಯಿದ್ರು, ಚೀಲಗಳೇ ಇಲ್ಲ, ಎಲ್ಲ ತೊಗೊಂಡೋಗಿ ಅಲ್ಲೇ ಇಟ್ಕೊಂಡಿದ್ದೀರಾ, ಇಲ್ಲಿ ಏನು ಥರ ಚೀಲಗಳಿಲ್ಲ, ಕಟ್ಕಳ್ಸ್ರಿ ಅಂತ. ಅವರು ಹೆಂಗೆ ಮಾಡಿಬಿಟ್ಟಿದ್ದಾರೆ ಅಂದರೆ ನನ್ನ ಥರ ಎಲ್ಲ ತಗೊಂಡೋಗಿ ತಗೊಂಡೋಗಿ ಅಟ್ಟದಲ್ಲಿ ತೂಕ್ಬಿಟ್ಟಿದ್ದಾರೆ. ಅಂದರೆ ಅತ್ತೆನೂ ಹತ್ತಕ್ಕಾಗಲ್ಲ, ಈ ಮಕ್ಕಳನ್ನ ಹತ್ಸಿದ್ರೆ ಅವರು ಕ್ಲೀನಾಗಿ ಹುಡುಕು ಕೊಡಲ್ಲ. ಅವ್ರಿಗೂ ಚೀಲ ಇಲ್ಲ, ಈ ಕಡೆ ನನಗೂ ಚೀಲ ಇಲ್ಲ. ಅದಕ್ಕೆ ಊರಿಗೆ ಅಂದರೆ ಊರಿಗೆ ಯಾವಾಗ ನಾವು ಹೋದರೆ ತಗೊಂಡೋಗ್ತಾರೆ ನಮ್ಮ ಮನೆಯವರು ಅಂತ ಅವ್ರಿಗೊಂದು ಸ್ವಲ್ಪ ನನಗೊಂದು ಸ್ವಲ್ಪ ಸಪ್ರೇಟ್ ಮಾಡಿ ಎಲ್ಲ ಕಟ್ಟಿಡ್ತಾ ಇದ್ದೀನಿ. ಒಂದೊಂದೇ ಕೆಲಸ ಆಗ್ತಾಯಿತ್ತು. ಇನ್ನೇನು ಫೈನಲಾಗಿ ಮುಗೀತಾ ಬಂತು. ನಮ್ಮ ಮನೆಯವರು ಏನಕ್ಕೋ ಕರೆದ್ರು, ಹೋಗ್ತಾ ಇದ್ದೀನಿ. ಏನು ಅಂತ ಕೇಳಿದೆ. ಏನಂತ ಕೇಳಿದ್ದೆ ತಪ್ಪಾಯಿತು. ಇದೇ ನಮ್ಮ ಮನೆಯವ್ರು ಏನು ಹೇಳಿದ ರಿಯಾಕ್ಷನ್ ಹೆಂಗಿತ್ತು ಗೊತ್ತಾ? ಎದ್ದು ಬಂದುಬಿಟ್ಟು ಯಾವುದಾದ್ರು ಒಂದು ಅಂಗಡಿ ಹಾಕೋಬಿಡು ರೋಡ್ ಸೈಡಲ್ಲಿ, ಹಿಂಗೆ ವ್ಯಾಪಾರ ಮಾಡೋಕ್ಕೆ ಚೆನ್ನಾಗಿದೆಯಾ ಅಂದಂದು ಅಂತ ಇದ್ದರು. ಸರಿ, ಇವ್ರದ್ದು ಇವ್ರಿಗೆ ಚಿಂತೆ, ನನ್ನ ನನಗೆ ಚಿಂತೆ, ನಿದ್ದೆ ನಿದ್ದೆ ಆಗಿಲ್ಲ, ನಿದ್ದೆಗಣ್ಣಾಗ ಎದ್ದು ಬಂದಿದ್ದೀವಿ, ಹೋಗಿ ಮಲ್ಕ ಅಂತ ನಾನು ಹೇಳ್ತಾ ಇದ್ದೆ. ಅವ್ರು ನಗ್ತಾಯಿದ್ರು, ಅದನ್ನೇ ರೇಗಿಸ್ತಾಯಿದ್ರು. ಇದು ದೊಡ್ಡ ತಾಡ್ಪಲ್ಲು, ಏನಾದರೂ ರಾಗಿ ಏನಾದರೂ ಒಣಗಿಸ್ಕೊಳಂಗಿದ್ದೆ. ನಮ್ಮ ಮನೇಲಿ ಈ ಥರ ಚೀಲ ಜಾಸ್ತಿ ಇದ್ವಲ್ಲ, ಅದಕ್ಕೆ ನಮ್ಮ ಅಮ್ಮ ಹೊಲ್ಕೊಟ್ಟಿದ್ರು ಈ ಚೀಲನ ತಾಡ್ಪಲ್ ಥರ ಹಾಕು ಅಂತ.
ಇದ್ರ ಮೇಲೆ ಒಣಗಿಸ್ಕೊ ಅಂತ. ನಾನು ಯೂಸ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೆ, ಮತ್ತು ಹಂಗೆ ಇಡ್ತಾಯಿದ್ದೀನಿ ಇವಾಗ. ಅಂದರೆ ಒಣಗ್ಸೋದೇನು ಜಾಸ್ತಿ ಇರಲ್ಲ, ಚಿಕ್ಕ ಚಿಕ್ಕ ಮಾಡ್ಕೊಂಡಿದ್ದೀನಿ ನಾನೇ. ಅದಕ್ಕೆ ಯಾವ್ದು ಯಾವಾಗಾದರೂ ಕ್ಲೀನಿಂಗ್ ಇಟ್ಕೊಂಡಾಗ ಅದನ್ನ ಹಾಸ್ಬಿಟ್ಟು ಅದ್ರ ಮೇಲೆ ಏನು ಸಾಮಾನು ಇರ್ತಾವೋ ಅದ್ರ ಮೇಲೆ ಇಡೋಣ ಅಂತ ಇವಾಗೆಲ್ಲ ಮುದ್ರಿಬಿಟ್ಟು ಕಟ್ಟಿಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಚೆನ್ನಾಗಿದೆಯಾ ವ್ಯಾಪಾರ ಮಾಡೋಕ್ಕೆ, ಒಂದು ಹತ್ತು ಒಂದು ಚೀಲ ತಂದಾಕ್ಬಿಡ್ತೀನಿ, ವ್ಯಾಪಾರ ಮಾಡ್ಕೊಂಡು ಇದ್ಬಿಡು, ಟೈಮ್ ಪಾಸನ ಆಗುತ್ತೆ. ಹೆಂಗಿದ್ರು ಅವನು ಅಂಗನವಾಡಿಗೆ ಹೋಗ್ತಾನೆ, ಇವನು ಸ್ಕೂಲಿಗೆ ಹೋಗ್ತಾನೆ, ಫ್ರೀ ಟೈಮಲ್ಲಿ ಹಂಗೆ ವ್ಯಾಪಾರನ ಮಾಡಿಬಿಡು, ನಿಮ್ಮಪ್ಪ ಮಾಡ್ತಿದ್ನು ಮೊದಲು, ಇವಾಗ ನೀನು ಮಾಡು ಅಂತಂದು ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಅದನ್ನೇ ಮಾತಾಡ್ಕೊತ ಆಗ್ತಾಯಿದ್ದೀನಿ. ಇವಾಗ ಎದ್ದು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಬೇಕಂದ್ರೆ ನಿದ್ದೆ ಮಾಡಿ ಎದ್ದಿದ್ದಾರಲ್ಲ, ಸ್ವಲ್ಪ ಮುಖ ತೊಳ್ಕೊತೀನಿ ಅಂತಂದು ಹೋಗಿ ಸ್ನಾನನೂ ಮಾಡಿದ್ದಾರೆ. ನಾನು ಇಷ್ಟೊತ್ತಾದರೂ ಯಾಕೆ ಮುಖ ತೊಳ್ಕೊಂಡು ಬಂದಿಲ್ಲ ಅಂತಂದು ನಾನು ಮಾತಾಡ್ಸಿದ್ರೆ ಸ್ನಾನ ಮಾಡ್ತಾಯಿದ್ರು. ಇವಾಗ ಹೋಗ್ತಾಯಿದ್ದೀನಿ ನೋಡಿ, ಯಾಕೆ ಮುಖ ಇಷ್ಟೊತ್ತಾದರೂ ಹೊರಗೆ ಬಂದಿಲ್ಲ ಅಂತಂದರೆ, ಇಲ್ಲ ಸ್ನಾನ ಮಾಡ್ತಾಯಿದ್ದೀನಿ ಅಂತಂದು. ನಾನು ಸ್ನಾನ ಮಾಡೋದಕ್ಕೆ ನೀರು ಕಾಯಿಸಿದರೆ ಅವ್ರು ಹೋಗಿ ಸ್ನಾನ ಮಾಡ್ತಾಯಿದ್ರು. ಬಿಡು ಅಂತಂದು ಸುಮ್ಮನೆ. ಆಮೇಲೆ ಊರಿಂದ ಫೋನ್ ಬಂತು, ನನ್ನ ತಂಗಿ ಹೋಗ್ತಾ ಇದ್ದಾಳೆ ಮನೆಗೆ, ಇನ್ನು ಐದು ನಿಮಿಷ ಅಂತ ಐದು ನಿಮಿಷ ಮನೆಗೆ ರೀಚ್ ಆಗ್ತೀವಿ ಅಂತಂದು ಕಾಲ್ ಮಾಡಿದ್ಲು. ಮತ್ತೆ ಕಾಲ್ ಮಾಡಿ ವಿಚಾರಿಸೋಷ್ಟರಲ್ಲಿ ಕರೆಕ್ಟಾಗಿ ನಾವು ಮನೇಲಿದ್ದೀವಿ ಅಂತಂದು ಹೇಳಿದರು. ಹೆಂಗೆ ರೀಚ್ ಆಗಿದ್ದೀರಾ ಅಂತಂದು ನಾನು ಹೇಳ್ತಾ ಇದ್ದೆ. ಫೋನಲ್ಲಿ ಮಾತಾಡ್ಕೊಬಂದು ಕೂತ್ಕೊಂಡು ಇದು ಫೈನಲಾಗಿ ಇಷ್ಟೇ ಇದ್ದಿದ್ದು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ನೆಟ್ಟು ಕೂತ್ಕೋ ಅಂತ, ಅದಕ್ಕೆ ಕ್ಲೀನಾಗಿ ಕೂತ್ಕೊತಾ ಇದ್ದೆ. ನಮ್ಮ ಕಡೆ ಕರೆಕ್ಟು ಈ ರುಬ್ಬಕಲ್ಲಲ್ಲಿ ಗುಂಡಿರುತ್ತೆ, ಗುಂಡು ಬಂಡೆ ಇರುತ್ತಲ್ಲ, ಅದರಲ್ಲಿ ಖಾರ ಅರಿಬೇಕಂದ್ರೆ ಅದೇ ಥರ ಕೂತ್ಕೊಳೋದು. ಆ ಥರ ಕೂತ್ಕೊಂಡಿದ್ದು ಏನಿಟ್ಟು ಕೂತ್ಕೊ ಅಂದರು. ಇವಾಗ ಕೂತ್ಕೊಂಡ್ಬಿಟ್ಟು ಎಲ್ಲ ಕಟ್ಟಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಸ್ವಲ್ಪ ಇದ್ದಾವೆ ವೇಸ್ಟು, ಯಾವ ಬೇಕು ಯಾವ ಬೇಡ ಅಂತಂದು ನೋಡಿಬಿಟ್ಟು ಅವೆಲ್ಲ ಒಂದು ಕಡೆ ಇಟ್ಕೊತಾ ಇದ್ದೀನಿ. ಈ ಥರ ಓಪನ್ ಮಾಡಿರೋ ಚೀಲಗಳೆಲ್ಲ ಒಂದರಲ್ಲಿ ಹಾಕಿಡ್ತಾ ಇದ್ದೀನಿ. ಎಲ್ಲ ಡಿವೈಡ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಯಾಕೆ ಇವತ್ತು ಹಿಂಗಿದೆಯಾ, ಏ ಬೆಳಗ್ಗೆಯಿಂದ ಬೆಳಗ್ಗೆ ಚೆನ್ನಾಗಿದೆ, ಇವತ್ತು ಯಾಕೆ ಹಿಂಗಾಡ್ತಾ ಇದೀಯಾ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ನನಗೇನೋ ಇರೋಕ್ಕಾಗ್ತಾಯಿಲ್ಲ, ಅವನು ಹೋಗಿದ್ದಕ್ಕೆ ಇಬ್ಬರು ಇಲ್ಲ ಅಂದರೆ ತುಂಬ ಬೋರ್ ಆಗ್ತಿದೆ ಅಂತಂದು ಹೇಳ್ತಾ ಇದ್ದೆ. ಅದನ್ನೇ ನಿಮಗೆ ಹೇಳೋದು, ಅದು ಎಡಿಟ್ ಮಾಡೋವಾಗ ತೆಗ್ದಿದ್ದೀನಿ ಅಷ್ಟೇ. ಇವಾಗೆಲ್ಲ ಮಡ್ಚಿದ್ದಾಯಿತು. ಇವಾಗ ಎತ್ತಿಡೋಣ ಅಂತ ಎದ್ಬಿಟ್ಟು ಅವೆಲ್ಲ ಎತ್ತಿಕ್ತಾ ಇದ್ದೀನಿ. ಎತ್ತಿಕ್ಬಿಟ್ಟು ಎತ್ತಿಕ್ಕೋ ಅಷ್ಟರಲ್ಲಿ ಕರೆಕ್ಟು ಸಾಯಂಕಾಲ ಆಯಿತು ನೋಡಿ. ಮಳೆ ಮೋಡನೂ ಆಯಿತು, ಮಳೆ ಬರೋ ಥರ ಇದೆ, ಗಾಳಿ ಫುಲ್ಲು ಗಾಳಿ ಎದ್ಬಿಟ್ಟಿದೆ, ಮಳೆನೂ ಮಳೆ ಮೋಡ ಆಗ್ತಾ ಇದೆ, ಮಳೆ ಬರುತ್ತೇನೋ ಗೊತ್ತಿಲ್ಲ. ಅದಕ್ಕೆ ಇವಾಗ ಇನ್ನೊಂದು ಸರಿ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಬೇಗನೆ ಮಾಡಿದ್ದೆ, ಅವ್ರು ಊರಿಗೆ ಹೋಗ್ತಾರೆ, ಹಂಗೆ ಹನುಮ ಜಯಂತಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಿಗ್ಗೆ ಐದುವರೆಗೆಲ್ಲ ಸ್ನಾನ ಮಾಡಿದ್ನಲ್ಲ, ಆ ಧೂಳಲ್ಲೆಲ್ಲ ಅವೆಲ್ಲ ಮಡ್ಚಿಟ್ಬಿಟ್ಟು ಕ್ಲೀನ್ ಮಾಡಿದ್ದಕ್ಕೆ ಒಂಥರ ಅನಿಸ್ತು. ಇನ್ನೊಂದು ಸರಿ ಸ್ನಾನ ಮಾಡಿಕೊಂಡು ಬರೋಷ್ಟರಲ್ಲಿ ಕರೆಕ್ಟಾಗಿ ಮಳೆ ಮೋಡ ಆಗಿತ್ತು, ಮಳೆನೂ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿತ್ತು, ಅಲ್ಲಲ್ಲಿ ಬೀಳ್ತಾ ಇತ್ತು. ಇವಾಗ ಬಟ್ಟೆ ಎಲ್ಲ ಎತ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಮುಖಾಂತರ ಸಿಗೋಣ. Thank you for watching. Subscribe.